ಎಲ್ಲರಿಗೂ ನಮಸ್ಕಾರ. Shilpa ph YouTube ಚಾನಲಿಗೆ ಸ್ವಾಗತ. ಇವತ್ತಿನ ವಿಷಯ ಏನಂತಂದ್ರೆ 12ನೇ ತರಗತಿಯ ಇತಿಹಾಸ ಪಠ್ಯಪುಸ್ತಕದಲ್ಲಿ ಬರುವಂಥ ಪ್ರಶ್ನೆ ಉತ್ತರಗಳನ್ನು ಚರ್ಚೆ ಮಾಡೋಣ. ಹಾಗಾದರೆ ಮೊದಲನೇ ಪ್ರಶ್ನೆ ಏನಂತಂದರೆ, ಇಂಡಿಯಾ ಎಂಬ ಪದವು ಯಾವ ಭಾಷೆಯಿಂದ ಬಂದಿದೆ? ಆಪ್ಷನ್ ಎ ಗ್ರೀಕ್ ಭಾಷೆ, ಆಪ್ಷನ್ ಬಿ ಪರ್ಷಿಯನ್ ಭಾಷೆ, ಆಪ್ಷನ್ ಸಿ ಲ್ಯಾಟಿನ್ ಭಾಷೆ, ಆಪ್ಷನ್ ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಏನಂತಂದರೆ ಆಪ್ಷನ್ ಬಿ ಪರ್ಷಿಯನ್ ಭಾಷೆಯಿಂದ ಇಂಡಿಯಾ ಎಂಬ ಪದವು ಬಂದಿದೆ. ಇಂಡಿಯಾ ಎಂಬ ಪದವು ಇಂಡೋಸ್ ಎಂಬ ಪರ್ಷಿಯನ್ ಪದದಿಂದ ಬಂದಿದೆ ಅಂತ ಹೇಳಿ ನಾವು ನೋಡ್ಬೋದು. ನೆಕ್ಸ್ಟ್ ಪ್ರಶ್ನೆ, ಪರ್ಷಿಯನ್ನರು ಸಿಂಧು ನದಿಯನ್ನು ಏನೆಂದು ಕರೆದರು? Option A Sindhu, option B Hindu, option C Hind, option D ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಹಿಂದೂ ಎಂದು ಕರೀತಾರೆ. ಪರ್ಷಿಯನ್ನರು ಸಿಂಧು ನದಿಯನ್ನು ಹಿಂದೂ ನದಿ ಎಂದು ಮತ್ತು ಅದರ ಭೂಪ್ರದೇಶವನ್ನು ಹಿಂದೂಸ್ತಾನ್ ಅಂತೇಳಿ ಕರೆದರು. ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕವು ದಕ್ಷಿಣದಲ್ಲಿ ಕಾವೇರಿ ನದಿಯಿಂದ ಉತ್ತರದಲ್ಲಿ ಗೋದಾವರಿ ನದಿವರೆಗೆ ವಿಸ್ತರಿಸಿದೆ ಎಂದು ಉಲ್ಲೇಖಿಸಿರುವ ಗ್ರಂಥ ಯಾವುದು? Option A Kaviraja Marga, option B Silappatikaram, option C Rajatarangini, option D Vikramanka Devacharita. ಸರಿಯಾದ ಉತ್ತರ ಆಪ್ಷನ್ ಎ ಕವಿರಾಜ ಮಾರ್ಗದಲ್ಲಿ ಉಲ್ಲೇಖಿಸಿರುವುದನ್ನು ನಾವು ನೋಡಬಹುದು. ನೆಕ್ಸ್ಟ್ ಪ್ರಶ್ನೆ, ಕವಿರಾಜ ಮಾರ್ಗ ಇದು ಗ್ರಂಥ ಯಾರ್ದು? Option A Sri Vijaya, option B Bilhana, option C Banabhatta, option D Kalhana. ಸರಿಯಾದ ಉತ್ತರ ಶ್ರೀ ವಿಜಯವರು ಕವಿರಾಜ ಮಾರ್ಗ ಗ್ರಂಥವನ್ನು ಬರೆದರು. ನೆಕ್ಸ್ಟ್ ಪ್ರಶ್ನೆ, ಕರುನಾಡರ್ ಎಂದು ಉಲ್ಲೇಖ ಇರುವ ಗ್ರಂಥ ಯಾವುದು? Option A Kaviraja Marga, option B Silappatikaram, option C Rajatarangini, option D Vikramanka Devacharita. ಸರಿಯಾದ ಉತ್ತರ ಆಪ್ಷನ್ ಬಿ ಶಿಲ್ಪದಿಗಾರಂ. ಕರುನಾಡಗನ್ ಎಂಬ ಪದವು ಮೇಲ್ವಿಕುಡಿ ತಾಮ್ರಪಟದಲ್ಲಿ ಕೂಡ ಉಲ್ಲೇಖವನ್ನು ನೋಡ್ಬೋದು. ಈ ಕರುನಾಡರ್ ಅನ್ನೋದು ಶಿಲ್ಪದಿಗಾರಂ ಎಂಬುದಲ್ಲಿ ಕಂಡುಬರುತ್ತಾ. ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕ ಎಂಬ ಪದವು ಮಹಾಭಾರತದ ಯಾವ ಪರ್ವದಲ್ಲಿ ಮೊಟ್ಟ ಮೊದಲು ಉಲ್ಲೇಖಿಸಲ್ಪಟ್ಟಿದೆ? ಆಪ್ಷನ್ ಎ ಆದಿಪರ್ವ ಮತ್ತು ಅರಣ್ಯ ಪರ್ವ, ಆಪ್ಷನ್ ಬಿ ಭೀಷ್ಮ ಪರ್ವ ಮತ್ತು ಸಭಾಪರ್ವ, ಆಪ್ಷನ್ ಸಿ ಕರ್ಣ ಪರ್ವ ಮತ್ತು ದ್ರೋಣ ಪರ್ವ, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಭೀಷ್ಮ ಪರ್ವ ಮತ್ತು ಸಭಾಪರ್ವದಲ್ಲಿ ಕರ್ನಾಟಕ ಎಂಬ ಪದವನ್ನು ಉಲ್ಲೇಖಿಸಿರುವುದನ್ನು ನಾವು ಮಹಾಭಾರತದ ಕಾಲದಲ್ಲಿ ಉಲ್ಲೇಖಿರುವ ಅದನ್ನು ನಾವು ನೋಡಬಹುದು. ನೆಕ್ಸ್ಟ್ ಪ್ರಶ್ನೆ, ಹರ್ಷಚರಿತ್ರೆ ಇದು ಯಾರ ಕೃತಿ? Option A Srivijaya, option B Bilhana, option C Banabhatta, option D Kalhana. ಸರಿಯಾದ ಉತ್ತರ ಆಪ್ಷನ್ ಸಿ ಬಾಣಭಟ್ಟ. ನೆಕ್ಸ್ಟ್ ಪ್ರಶ್ನೆ, ವಿಕ್ರಮಾಂಕ ದೇವ ಚರಿತ್ರೆ ಇದು ಯಾರ ಗ್ರಂಥ? Option A Srivijaya, option B Bilhana, option C Banabhatta, option D Kalhana. ಸರಿಯಾದ ಉತ್ತರ ಆಪ್ಷನ್ ಬಿ ಬಿಲ್ಹನ. ನೆಕ್ಸ್ಟ್ ಪ್ರಶ್ನೆ, ರಾಜತರಂಗಿಣಿ ಇದು ಯಾರ ಗ್ರಂಥ? Option A Srivijaya, option B Bilhana, option C Banabhatta, option D Kalhana. ಸರಿಯಾದ ಉತ್ತರ ಆಪ್ಷನ್ ಡಿ ಕಲ್ಹಣ. ನೆಕ್ಸ್ಟ್ ಪ್ರಶ್ನೆ, ಮಾಳವಿಕಾಗ್ನಿಮಿತ್ರ ಇದು ಯಾರ ನಾಟಕ? Option A Srivijaya, option B Bilhana, option C Kalidasa, option D Kalhana. ಸರಿಯಾದ ಉತ್ತರ ಆಪ್ಷನ್ ಸಿ ಕಾಳಿದಾಸ. ನೆಕ್ಸ್ಟ್ ಪ್ರಶ್ನೆ, ಮುದ್ರಾ ರಾಕ್ಷಸ ಇದು ಯಾರ ಗ್ರಂಥ? Option A Vishakhadatta, option B Bilhana, option C Kalidasa, option D Kalhana. ಸರಿಯಾದ ಉತ್ತರ ಆಪ್ಷನ್ ಎ ವಿಶಾಖದತ್ತ. ನೆಕ್ಸ್ಟ್ ಪ್ರಶ್ನೆ, ಚರಕ ಸಂಹಿತೆ ಇದು ಯಾರ ಗ್ರಂಥ? Option A Vishakhadatta, option B Bilhana, option C Kalidasa, option D Charaka. ಸರಿಯಾದ ಉತ್ತರ ಆಪ್ಷನ್ ಡಿ ಚರಕ. ನೆಕ್ಸ್ಟ್ ಪ್ರಶ್ನೆ, ಸುಶ್ರುತ ಸಂಹಿತೆ ಇದು ಯಾರ ಗ್ರಂಥ? Option A Vishakhadatta, option B Sushruta, option C Kalidasa, option D Charaka. ಸರಿಯಾದ ಉತ್ತರ ಆಪ್ಷನ್ ಬಿ ಸುಶ್ರುತ. ನೆಕ್ಸ್ಟ್ ಪ್ರಶ್ನೆ, ಇಂಡಿಕಾ ಇದು ಯಾರ ಗ್ರಂಥ? Option A Vishakhadatta, option B Sushruta, option C Kalidasa, option D Megasthenes. ಸರಿಯಾದ ಉತ್ತರ ಆಪ್ಷನ್ ಡಿ ಮೆಗಸ್ತನೀಸ್. ನೆಕ್ಸ್ಟ್ ಪ್ರಶ್ನೆ, ಬುದ್ಧಚರಿತ ಇದು ಬುದ್ಧಚರಿತವನ್ನು ಬರೆದವರು ಯಾರು? Option A Vishakhadatta, option B Ashvaghosha, option C Kalidasa, option D Megasthenes. ಸರಿಯಾದ ಉತ್ತರ ಆಪ್ಷನ್ ಬಿ ಅಶ್ವಘೋಷ. ನೆಕ್ಸ್ಟ್ ಪ್ರಶ್ನೆ, ಪ್ಲಿನಿಯ ಪ್ರಸಿದ್ಧ ಗ್ರಂಥ ಯಾವುದು? Option A Siyuki, option B Natural Historia, option C Geography, option D ಯಾವುದೂ ಅಲ್ಲ. ಸರಿಯಾದ ಉತ್ತರ option B Natural Historia. Next ಪ್ರಶ್ನೆ, ಟಾಲೆಮಿ ಬರೆದ ಗ್ರಂಥ ಯಾವುದು? Option A Siyuki, option B Natural Historia, option C Geography, option D ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಜಿಯಾಗ್ರಫಿ. ನೆಕ್ಸ್ಟ್ ಪ್ರಶ್ನೆ, ಐಹೊಳೆ ಶಾಸನ ಯಾರ ದಿಗ್ವಿಜಯಗಳನ್ನು ವಿವರಿಸುತ್ತದೆ? ಆಪ್ಷನ್ ಎ ಇಮ್ಮಡಿ ಪುಲಕೇಶಿಯ, ಆಪ್ಷನ್ ಬಿ ಹರ್ಷವರ್ಧನನ, ಆಪ್ಷನ್ ಸಿ ಸಮುದ್ರಗುಪ್ತನ, ಆಪ್ಷನ್ ಡಿ ಮೇಲಿನ ಯಾರೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಇಮ್ಮಡಿ ಪುಲಕೇಶಿಯ ಬಗ್ಗೆ ತಿಳಿಸಿಕೊಡುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಸಿಯುಕಿ ಇದು ಯಾರ ಗ್ರಂಥ? Option A Vishakhadatta, option B Sushruta, option C Hiuen Tsang, option D Megasthenes. ಸರಿಯಾದ ಉತ್ತರ ಆಪ್ಷನ್ ಸಿ ಹುಯೆನ್ ತಾಂಗ್ಸ. ನೆಕ್ಸ್ಟ್ ಪ್ರಶ್ನೆ, ಹರ್ಷವರ್ಧನ ಮತ್ತು ಇಮ್ಮಡಿ ಪುಲಕೇಶಿಯ ಆಸ್ಥಾನಕ್ಕೆ ಭೇಟಿ ನೀಡಿದ ಚೀನಿ ಯಾತ್ರಿಕ ಯಾರು? Option A Fahien, option B Megasthenes, option C Hiuen Tsang, option D ಯಾರೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಸಿ ಹುಯೆನ್ ತಾಂಗ್ಸ. ನೆಕ್ಸ್ಟ್ ಪ್ರಶ್ನೆ. ಇಷ್ಟು ಪ್ರಶ್ನೆಗಳು ನಿಮ್ಗೆ ಇಷ್ಟ ಆಗಿದ್ರೆ Shilpa ph YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಾಗೆ ಎಲ್ರಿಗೂ ಶೇರ್ ಮಾಡಿರಿ ಅಂತ ಹೇಳ್ತಾ, ಇಲ್ಲಿವರೆಗೂ ಈ ವಿಡಿಯೋವನ್ನು ನೋಡಿದಂಥ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು.